ದೇವಸ್ಥಾನದ ಬೆಳ್ಳಿಯ ಕಲಶ ಹಾಗೂ ತಂಬಿಗೆ ಕಳ್ಳತನವಾಗಿದೆ. ಧಾರವಾಡದ ಎನ್ಟಿಟಿಎಫ್ ಬಳಿಯೊಂದು ಘಟನೆ ಸಂಭವಿಸಿರುವಂಥದ್ದು. ಮಹಾಗಣಪತಿ ದೇವಸ್ಥಾನದಲ್ಲಿದ್ದಂಥ ಈ ಒಂದು ಕಲಶ ಹಾಗೂ ತಂಬಿಗೆ ಕಳ್ಳತನವಾಗಿರುವಂಥದ್ದು. ಧಾರವಾಡದ ಎನ್ಟಿಟಿಎಫ್ ಬಳಿಯೊಂದು ಘಟನೆ ಸಂಭವಿಸಿದೆ. ಮಹಾಗಣಪತಿ ದೇವಸ್ಥಾನದಲ್ಲಿ ನಿನ್ನೆ ಸಂಜೆ ಒಂದು ದರೋಡೆ ನಡೆದಿರುವಂಥದ್ದು. ಸಿಸಿಟಿವಿ ಕ್ಯಾಮೆರಾದಲ್ಲಿ ಎಲ್ಲಾ ದೃಶ್ಯಗಳು ಕೂಡ ಸೆರೆಯಾಗಿದೆ. ಭಾನುವಾರ ಸಂಜೆ ಕಳ್ಳನೊಬ್ಬ ದೇವಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ, ಒಳಗಡೆ ಬರ್ತಾನೆ. ಯಾರೂ ಇಲ್ಲದನ್ನ ಗಮನಿಸಿ ಬೆಳ್ಳಿಯ ಕಲಶ ಹಾಗೂ ತಂಬಿಗೆಯನ್ನ ಕಳ್ಳತನ ಮಾಡ್ತಾನೆ. ಧಾರವಾಡ ವಿದ್ಯಾಗಿರಿ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ದೇವಸ್ಥಾನದ ಬೆಳ್ಳಿಯ ಕಲಶ ಹಾಗೂ ತಂಬಿಗೆ ಕಳ್ಳತನ ಮಾಡಲಾಗಿದೆ. ಧಾರವಾಡದ ಎನ್ಟಿಟಿಎಫ್ ಬಳಿಯೊಂದು ಘಟನೆ ಸಂಭವಿಸಿರುವಂಥದ್ದು. ಮಹಾಗಣಪತಿ ದೇವಸ್ಥಾನದಲ್ಲಿ ನಿನ್ನೆ ಸಂಜೆಯೊಂದು ದರೋಡೆ ಸಂಭವಿಸಿದೆ. ಯಾವ ರೀತಿ ಕಳ್ಳತನ ಆಗಿದೆ ಇದೆಲ್ಲವೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಭಾನುವಾರ ಸಂಜೆ ಕಳ್ಳನೊಬ್ಬ ದೇವಸ್ಥಾನದ ಒಳಗಡೆ ಬರ್ತಾನೆ. ಬಂದ್ಬಿಟ್ಟು ಯಾರೂ ಇಲ್ಲದನ್ನ ಗಮನಿಸಿ ಬೆಳ್ಳಿಯ ಒಂದು ಕಲಶ ಹಾಗೂ ತಂಬಿಗೆಯನ್ನ ಕಳ್ಳತನ ಮಾಡಿದ್ದಾನೆ. ಧಾರವಾಡ ವಿದ್ಯಾಗಿರಿ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಯಾವ ರೀತಿಯಾಗಿ ಕಳ್ಳತನ ಆಗಿದೆ ಇದೆಲ್ಲವೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಭಾನುವಾರ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಮರುದಿನ ಅರ್ಚಕ ಪವನ್ ಭಟ್ ಅವರು ದೇವಸ್ಥಾನಕ್ಕೆ ಬಂದು ನೋಡಿದಾಗ ಬೆಳ್ಳಿಯ ಒಂದು ಕಲಶ ಹಾಗೂ ತಂಬಿಗೆ ಕಳ್ಳತನವಾಗಿರೋದು ಗೊತ್ತಾಗತ್ತೆ. ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಪವನ್ ಅವರು ಧಾರವಾಡ ವಿದ್ಯಾಗಿರಿ ಠಾಣೆಗೆ ದೂರನ್ನ ನೀಡ್ತಾರೆ. ನೀವೀಗ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಳ್ಳತನ ದೇ ಆಗಿದೆ ಅನ್ನುವಂಥದ್ದು. ದೇವಸ್ಥಾನದ ಒಳಗಡೆ ಕಳ್ಳ ಪ್ರವೇಶ ಮಾಡ್ತಾನೆ. ಯಾರೂ ಇಲ್ಲದನ್ನ ಗಮನಿಸಿ ಈ ಒಂದು ಮಹಾಗಣಪತಿ ದೇವಸ್ಥಾನದಲ್ಲಿ ಇದ್ದಂಥ ಬೆಳ್ಳಿಯ ಕಲಶ ಹಾಗೂ ತಂಬಿಗೆಯನ್ನ ಕಳ್ಳತನ ಮಾಡ್ತಾನೆ. ನೋಡಿ ಯಾವ ರೀತಿಯಾಗಿ ಒಳಗಡೆ ಹೋಗ್ತಾ ಇದ್ದಾನೆ ಅನ್ನುವಂಥದ್ದು ಇದೆಲ್ಲವೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿರುವಂಥ ದೃಶ್ಯಗಳು. ದೇವಸ್ಥಾನದ ಬಳಿ ಹೋಗ್ತಾನೆ, ಯಾರೂ ಇಲ್ಲದನ್ನ ಗಮನಿಸ್ಬಿಟ್ಟು ಕಳ್ಳತನವನ್ನ ಮಾಡಿರುವಂತಹ ದೃಶ್ಯಗಳೆಲ್ಲವೂ ಕೂಡ ಇಲ್ಲಿಗ ಲಭ್ಯ ಆಗ್ತಾ ಇದೆ. ನೋಡಿ, ಮಹಾಗಣಪತಿ ದೇವಸ್ಥಾನಕ್ಕೆ ಈ ಕಳ್ಳನೊಬ್ಬ ಯಾವ ರೀತಿಯಾಗಿ ತನ್ನ ಕೈ ಚಳಕವನ್ನ ತೋರಿಸಿದ್ದಾನೆ ಅನ್ನುವಂಥದ್ದು ಎಲ್ಲವೂ ಕೂಡ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು ನೀವು. ನೋಡಿ, ಮೊದಲಿಗೆ ಕೈ ಮುಗ್ದುಕೊಂಡೇ ಬಂದಿದ್ದಾನೆ ಒಳಗಡೆ.
ದೇವರಿಗೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ನಂತರದಲ್ಲಿ ಈ ಕಳ್ಳ ಯಾವ ರೀತಿಯಾಗಿ ಕೈಚಳಕ ತೋರಿಸಿದ್ದಾನೆ ಅನ್ನುವಂಥದ್ದನ್ನ ಈ ದೃಶ್ಯಗಳೆಲ್ಲವೂ ಕೂಡ ಹೇಳ್ತಾ ಇದೆ. ದೇವಸ್ಥಾನದಲ್ಲಿ ಯಾರೂ ಕೂಡ ಇರಲಿಲ್ಲ. ಅದು ಭಾನುವಾರ ಸಂಜೆ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ದೇವರ ಒಂದು ಗರ್ಭಗುಡಿಯ ಬಳಿಗೆ ಹೋಗ್ತಾನೆ, ಅಲ್ಲೂ ಕೂಡ ಹುಡುಕ್ತಾ ಇದ್ದಾನೆ, ಯಾವುದು ಎಲ್ಲಿದೆ ಏನು ಎತ್ತ ಅನ್ನುವಂಥದ್ದನ್ನ ನೋಡ್ತಾ ಇದ್ದಾನೆ. ದೇವಸ್ಥಾನದ ಗರ್ಭಗುಡಿಯ ಒಳಗಡೆನೆ ಈ ಕಳ್ಳ ಹೋಗ್ತಾ ಇರುವಂಥದ್ದನ್ನ ಕೂಡ ನೀವೀಗ ಗಮನಿಸ್ತಾ ಇರಬಹುದು. ಅಲ್ಲಿಂದ ಕಲಶ ಹಾಗೂ ತಂಬಿಗೆಯನ್ನ ತೆಗೆದು ಹೊರಗಡೆ ಬರ್ತಾ ಇರುವಂತಹ ದೃಶ್ಯಗಳೆಲ್ಲವೂ ಕೂಡ ಈ ಒಂದು ಸಿಸಿಟಿವಿ ಕ್ಯಾಮರಾದಲ್ಲಿ ಸೆರೆಯಾಗಿರುವಂಥದ್ದು. ನಂತರ ಅದನ್ನ ಹಿಂಗೆ ಹಿಂದಕ್ಕೆ ಇಟ್ಕೊಂಡು ಹೋಗ್ತಾ ಇರುವಂಥದ್ದು ಕೂಡ ಈ ಒಂದು ದೃಶ್ಯಗಳಲ್ಲಿ ನೀವು ನೋಡಬಹುದು. ಮರುದಿನ ಅರ್ಚಕ ಪವನ್ ಭಟ್ ಅವರು ದೇವಸ್ಥಾನಕ್ಕೆ ಬರ್ತಾರೆ. ಬಂದು ನೋಡಿದಾಗ ಬೆಳ್ಳಿಯ ಸಾಮಾನು ಕಳ್ಳತನ ಆಗಿರುವಂಥದ್ದು ಗೊತ್ತಾಗತ್ತೆ. ವಿಚಾರ ತಿಳಿತಾ ಇದ್ದ ಹಾಗೆ ಪವನ್ ಅವರು ಧಾರವಾಡ ವಿದ್ಯಾಗಿರಿ ಠಾಣೆಗೆ ದೂರನ್ನ ನೀಡ್ತಾರೆ.